Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಟ್ರೆಡಿಷ್ನಲ್ ರೆಸಿಪಿ ಜೊತೆಗೆ ಬಂದಿದ್ದೀನಿ. ರಾಗಿನ ನೆನೆಸಿಟ್ಟಿದ್ದೀನಿ, ಸ್ವೀಟ್ ಮಾಡ್ತಾಯಿದ್ದೀನಿ. ಸ್ವೀಟ್ ಅಂದ ತಕ್ಷಣ ರಾಗಿನಲ್ಲಿ ಏನು ರಾಗಿ haalbai. ಸೊ ತುಂಬಾ ಮೆಷರ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಯಾವ ರೀತಿ ರಾಗಿ haalbai ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನಾನು ಈ ಲೋಟದಲ್ಲಿ ಒಂದು ಲೋಟ ರಾಗಿನ ಇಡೀ ರಾತ್ರಿ ನೆನೆಸಿ ಇಟ್ಟಿದ್ದೆ. ಚೆನ್ನಾಗಿ ನೆಂದಿರೋಂಥ ರಾಗಿನ ನೀರನ್ನು ಬಸಿದು ನಾನಿಲ್ಲಿ ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ರಾಗಿನ ಇಲ್ಲಾಂದ್ರೂ ಒಂದು 8ರಿಂದ 10 ಗಂಟೆಗಳ ಕಾಲನಾದರೂ ಚೆನ್ನಾಗಿ ನೆನೆ ಹಾಕಬೇಕು. ಆವಾಗಷ್ಟೇ ಅದು ಹಾಲು ಚೆನ್ನಾಗಿ ಬರುತ್ತೆ ರುಬ್ಬಿದಾಗ ರಾಗಿ ಹಾಲು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇವಾಗ ಯಾವ ಲೋಟದಲ್ಲಿ ರಾಗಿನ ತೊಗೊಂಡಿದ್ವಿ ನೋಡಿ, ಅದೇ ಲೋಟದಲ್ಲಿ ಮೊದಲಿಗೆ ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಟ್ಟಿಗೆ ಜಾಸ್ತಿ ನೀರು ಹಾಕ್ಬಿಟ್ರೆ ರಾಗಿ ನುಣ್ಣದಾಗಿ ಅರಿಯಲ್ಲ. ಹಾಗಾಗಿ ಮೊದಲಿಗೆ ಅರ್ಧ ಲೋಟ ನೀರನ್ನು ಹಾಕಿ ಈ ರೀತಿ ರಾಗಿನ ಮೊದಲಿಗೆ ರುಬ್ಕೊಳ್ಳಿ. ಆನಂತರ ಅದೇ ಲೋಟದಲ್ಲಿ ಮತ್ತೆ ಒಂದು ಲೋಟ ಪೂರ್ತಿ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಟೋಟಲಾಗಿ ಮೊದಲನೇ ಸಲ ರಾಗಿ ಹಾಲು ತೊಗೊಳಕ್ಕೆ ನಾನಿಲ್ಲಿ 1.5 ಲೋಟ ನೀರನ್ನು ಹಾಕಿದ್ದೀನಿ. ಅಳತೆ ಪರ್ಫೆಕ್ಟಾಗಿ ಇದೇ ರೀತಿಯಲ್ಲಿ ಮಾಡಿ. ಮೊದಲನೇ ಸಲ ಮಾಡ್ತಾಯಿದ್ರೆ ಚಿಕ್ಕ ಕಪ್ ಅಥವಾ ಚಿಕ್ಕ ಲೋಟದ ಅಳತೆನಲ್ಲೇ ಮಾಡಿ. ಆವಾಗ ಪರ್ಫೆಕ್ಟಾಗಿ ಬಂತು ಅಂದರೆ ದೊಡ್ಡ ಲೋಟ ದೊಡ್ಡ ಕಪ್ನ ತೊಗೊಂಡು ನೀವು ರಾಗಿನ ನೆನೆ ಹಾಕಿ ಮಾಡ್ಬೋದು. ರುಬ್ಬಿರೋ ಅಂಥ ರಾಗಿನ ಇಲ್ಲಿ ಸಣ್ಣ ಕಣ್ಣು ಇರೋವಂಥ ಒಂದ್ರಿ ತೊಗೊಂಡು ರಾಗಿ ಹಾಲನ್ನು ಸಪ್ರೇಟ್ ಮಾಡಿ ರಾಗಿನ ಹಿಂಡಿ ನಾನು ಮತ್ತೆ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಇದು ಸಣ್ಣ ಕಣ್ಣಿರೋವಂಥದ್ದು, ರಾಗಿ ಸ್ವಲ್ಪನೂ ಹೋಗೋದಿಲ್ಲ ಒಳಗಡೆ. ನಿಮಗೆ ಈ ರೀತಿ ಸಣ್ಣ ಕಣ್ಣಿರೋವಂಥ ಜಾಲರಿ ಇಲ್ಲ ಅನ್ನೋದಾದರೆ ಕಾಟನ್ ಬಟ್ಟೆನ ಹಾಕಿ ಒಂದ್ರಾಟ್ಕೊಳ್ಳಿ, ಅಂದರೆ ಜಾಲಿಸ್ಕೋಬೋದು ನೀರನ್ನು. ಸೊ ಮೊದಲನೇ ಸಲ ತೆಗೆದಿದ್ದ ರಾಗಿ ಹಾಲು ರೆಡಿಯಾಗಿದೆ. ಇವಾಗ ಮತ್ತೆ ಇನ್ನೊಂದು ಸಲ ರಾಗಿ ಹಾಲನ್ನು ತಗೋಬೇಕು. ಮತ್ತೆ ಇವಾಗ ಅದೇ ಮಿಕ್ಸಿ ಜಾರಿಗೆ ಅದೇ ರಾಗಿಗೆ 1.5 ಲೋಟ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಟೋಟಲಾಗಿ ರಾಗಿ ಹಾಲನ್ನು ತಗೊಳ್ಳೋಕ್ಕೆ ನಾನಿಲ್ಲಿ 3 ಲೋಟ ನೀರು, ಮೊದಲನೇ ಸಲ ರಾಗಿ ಹಾಲಿಗೆ 1.5 ಲೋಟ ನೀರು ಹಾಕಿದ್ದೀನಿ, ಎರಡನೇ ಸಲ ರಾಗಿ ರುಬ್ಬೋದಕ್ಕೆ 1.5 ಲೋಟ ನೀರು. ಇದನ್ನು ಅಷ್ಟೇ ಮತ್ತೆ ಅದೇ ಒಂದ್ರಿಗೆ ಹಾಕಿ ನೀರನ್ನೆಲ್ಲ ಅಂದರೆ ರಾಗಿ ಹಾಲನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡು, ಇನ್ನು ಈ ರಾಗಿ ಏನು ಹಿಂಡಿರ್ತೀವಲ್ವ ಅದರಲ್ಲಿ ಮತ್ತೆ ರಾಗಿ ಹಾಲು ಬರೋದಿಲ್ಲ. ಸೊ ಅದನ್ನು ಡಿಸ್ಕಾರ್ಡ್ ಮಾಡಿಬಿಡಿ, ಅದು ಏನಕ್ಕೂ ಯೂಸ್ ಆಗೋದಿಲ್ಲ. ಇಲ್ಲಿ ನಾನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಅದನ್ನು ತೆಗೆದಿಡ್ತಾ ಇದ್ದೀನಿ. ಸೊ ಇವಾಗ ರಾಗಿ ಹಾಲು ರೆಡಿ ಆಯಿತು. ನೆಕ್ಸ್ಟ್ ರಾಗಿ ಹಾಲು ಬಗ್ಗೆ ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ಕಾಯಿ, ಹಸಿ ತೆಂಗಿನಕಾಯಿ. ನಾವು ಯಾವ ಲೋಟದಲ್ಲಿ ರಾಗಿ ಎಷ್ಟು ಅಳತೆ ತೊಗೊಂಡಿದ್ವೋ ಅಷ್ಟೇ ಅಳತೆ ಹಸಿ ತೆಂಗಿನಕಾಯಿನೂ ತೊಗೋಬೇಕು. ಈ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನಾನು ರಾಗಿ ತೊಗೊಂಡಿದ್ದೆ ಅಲ್ವಾ, ಅದೇ ಲೋಟದಲ್ಲಿ ಒಂದು ಲೋಟ ಹಸಿ ತೆಂಗಿನಕಾಯಿನ ತೊಗೋತಾ ಇದ್ದೀನಿ. ಇದಕ್ಕೂ ಅಷ್ಟೇ 2 ಸಲ ಕಾಯಿ ಹಾಲನ್ನು ತೊಗೋಬೇಕು. ಮೊದಲನೇ ಸಲ ಕಾಯಿ ಹಾಲು ತೊಗೊಳಕ್ಕೆ ನಾನಿಲ್ಲಿ 1.5 ಲೋಟ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ.
ಫ್ರೆಶ್ ಆಗಿದ್ದರೆ ಕಾಯಿ ಚೆನ್ನಾಗಿ ಕಾಯಿ ಹಾಲು ಬರುತ್ತೆ. ಏನಾದರೂ ಫ್ರಿಜ್ನಲ್ಲಿ ಇಟ್ಟಿರೋದೇನಾದರೂ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಕೊಂಡು ಕಾಯಿ ಹಾಲು ತಗೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಕಾಯಿ ರುಬ್ಬಿರೋ ಅಂಥದ್ದನ್ನು ಮತ್ತೆ ಹಿಂಡಿ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಸಲ ರುಬ್ಬೋದಕ್ಕೇ 1.5 ಲೋಟ ಆಗುವಷ್ಟು ನೀರನ್ನು ಹಾಕಿ ಈ ರೀತಿ ಹಿಂಡಿ ಕಾಯಿ ಹಾಲನ್ನು ತಗೋತಾ ಇದ್ದೀನಿ. ಈ ರೀತಿ ಕಾಯಿ ಹಾಗೂ ರಾಗಿನ ಸಪ್ರೇಟ್ ಸಪ್ರೇಟಾಗಿ ರುಬ್ಬಿ ಹಾಲು ತಗೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಒಟ್ಟಿಗೆ ಹಾಕಿ ತೊಗೋಬೇಡಿ. ಸೊ ನೋಡಿ, ಈ ಒಂದು ಲೋಟ ನಾನು ರಾಗಿನಲ್ಲಿ ಒಂದು ಲೋಟ ಹಾಗೆ ಕಾಯಿ ತುರಿನಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂತ ಹಾಲು ಬಂದಿದೆ. ಇವಾಗ ರಾಗಿ haalbai ಮಾಡೋದಕ್ಕೆ ಒಂದು ದಪ್ಪ ತಳ ಇರುವಂಥ ಪಾತ್ರೆನ ತಗೋಬೇಕು ಯಾವತ್ತೂ. ಏಕೆಂದರೆ ರಾಗಿ haalbai ಮಾಡೋದಕ್ಕೆ ಇಲ್ಲ ಅಂದ್ರೂ ಮುಕ್ಕಾಲು ಗಂಟೆನಾದರೂ ಬೇಕೇ ಬೇಕು. ತೆಳುವಾಗಿರುವಂಥ ಪಾತ್ರೆ ತೊಗೊಂಡ್ರೆ ತಳ ಹತ್ಬಿಡುತ್ತೆ. ಹಾಗಾಗಿ ದಪ್ಪ ತಳದ ಪಾತ್ರೆನ ತೊಗೊಂಡು ಇದಕ್ಕೆ 2 ಲೋಟ ಆಗುವಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಕುಟ್ಟಿ ಪುಡಿ ಮಾಡಿಟ್ಕೊಂಡಿರುವಂಥ ಬೆಲ್ಲ. ಬೆಲ್ಲದಲ್ಲಿ ತುಂಬ ಜಾಸ್ತಿ ಕಸಾಂಶ ಇತ್ತು ಅಂದರೆ ಒಂದು ಅರ್ಧ ಲೋಟ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊಂಡು ಶೋಧಿಸಿ ಹಾಕ್ಕೊಳ್ಳಿ. ನಾನಿಲ್ಲಿ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ, ಅದರಲ್ಲಿ ಏನೂ ಕಸಾಂಶ ಇರೋದಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಹಾಕಿದ್ದೀನಿ. ನೀವೇನಾದರೂ ಬೆಲ್ಲನ ಕರಗಿಸೋದಕ್ಕೆ ಎಕ್ಸ್ಟ್ರಾ ನೀರು ಹಾಕ್ತೀರಾ ಅಂದರೆ ಕಾಯಿ ಹಾಲು ತೆಗೆಯೋದಕ್ಕೆ ಅಥವಾ ರಾಗಿ ತೆಗೆಯೋದಕ್ಕೆ ನೀವು ಬೆಲ್ಲಕ್ಕೆ ಎಷ್ಟು ನೀರು ಹಾಕ್ತೀರಾ ನೋಡಿ, ಅಷ್ಟು ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ಸೊ ಟೋಟಲಾಗಿ ರಾಗಿ haalbai ಮಾಡೋದಕ್ಕೆ 6 ಲೋಟ ನೀರು ಬೇಕಾಗುತ್ತೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಹಾಕಬಾರ್ದು, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರಲ್ಲ. ಈ ಕಡೆ ರಾಗಿ haalbai ಸೆಟ್ ಮಾಡೋದಕ್ಕೆ ಪ್ಲೇಟ್ಗೆ ನಾನು ತುಪ್ಪ ಸವರಿನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಫಸ್ಟಿಗೆ ಹೈ ಫ್ಲೇಮ್ನಲ್ಲೇ ಇಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಬೆಲ್ಲ ಎಲ್ಲ ಕರಗಿ ತಳದಲ್ಲಿ ರಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಗಂಟಾಗ್ತಾ ಗಟ್ಟಿ ಆಗ್ತಾ ಬರುತ್ತೆ. ಆ ರೀತಿ ಗಟ್ಟಿ ಆದಮೇಲೆ ಮಾತ್ರ ನಾವು ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ತಿರುಗ್ತಾ ಇರಬೇಕು. ನೋಡಿ, ಆಲ್ಮೋಸ್ಟ್ ಅಲ್ಲಿ ಕೆಳಗಡೆ ರಾಗಿ ಎಲ್ಲ ಗಟ್ಟಿ ಆಗ್ತಾ ಇದೆ. ಇವಾಗೂ ಹೈ ಫ್ಲೇಮ್ನಲ್ಲೇ ಇಟ್ಕೊಂತು ಅಂದರೆ ತುಂಬ ಬೇಗನೆ ಕಪ್ಪಾಗ್ಬಿಡುತ್ತೆ, ಅಷ್ಟು ರುಚಿ ಬರೋದಿಲ್ಲ. ಸೊ ಹಾಗಾಗಿ ಪೇಷನ್ಸಿಂದ ಮಾಡಬೇಕು ರಾಗಿ haalbai. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ರಾಗಿ ಗಟ್ಟಿ ಆಗ್ತಾ ಬರುತ್ತೆ. ಒನ್ಸ್ ಅದು ಗಟ್ಟಿ ಆದಮೇಲೆ ಗಂಜಿ ಹದಕ್ಕೆ ಬರುತ್ತೆ. ನೋಡಿ, ಸ್ವಲ್ಪ ಗಂಜಿ ಹದಕ್ಕೆ ಬಂದಿದೆ ಇವಾಗ, ನೋಡ್ತಾ ಇದ್ದೀರಾ ಅಲ್ವಾ. ಇವಾಗೂ ಲೋ ಫ್ಲೇಮ್ನಲ್ಲೇ ಕೈ ಆಡಿಸ್ತಾ ಇರಬೇಕು. ಅಂದರೆ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು, ತುಂಬ ಜಾಸ್ತಿ ಉರಿ ಕೊಟ್ಕೊಂಡ್ರೆ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಇರಿ. ಇಲ್ಲ ಅಂದರೆ ಒಂದು 3 ನಿಮಿಷ 2 ನಿಮಿಷಕ್ಕೆ ಒಂದೊಂದು ಸಲ ನೀವು ಈ ರೀತಿ ಸೌಟನ್ನು ಹಾಕಿ ಪಲ್ಟಾಯಿಸ್ತಾ ಇದ್ದರೆ ಸಾಕು. ಆದರೆ ತಳ ಹತ್ತಕ್ಕೆ ಬಿಡಬೇಡಿ ಅಷ್ಟೇ. ತುಂಬ ಗಂಟು ಗಂಟು ಏನೂ ಆಗಲ್ಲ ರಾಗಿ ಇದು. ತುಂಬಾ ಚೆನ್ನಾಗಿ ಒಳ್ಳೆ ಘಮ ಬರ್ತಾ ಇರುತ್ತೆ ರಾಗಿ haalbai ಮಾಡ್ಬೇಕಾದ್ರೆ, ಇಡೀ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಒಂದೇನು ಅನ್ನೋದಾದರೆ ತುಂಬ ಜಾಸ್ತಿ ಟೈಮ್ ತೊಗೊಳುತ್ತೆ ಅನ್ನೋದೊಂದು ಬಿಟ್ಟರೆ, ನಾವು ಕರೆಕ್ಟ್ ಹದದಲ್ಲಿ ನಾವು ತಟ್ಟೆಗೆ ಹಾಕಿದ್ರೆ ಪರ್ಫೆಕ್ಟಾಗಿ ರಾಗಿ haalbai ಬರುತ್ತೆ.
ಈ ರೀತಿ ಗಂಜಿ ಹದಕ್ಕೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ಇದಕ್ಕೆ ಒಂದು 5-5 ನಿಮಿಷ ಅಂತರದಲ್ಲಿ ಸ್ವಲ್ಪ ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾ ಬರಬೇಕು. ಜಾಸ್ತಿ ಏನು ತುಪ್ಪ ಬೇಡ. ಒಂದು ಸ್ಪೂನ್ ತುಪ್ಪ ಹಾಕಿದ ನಂತರ ಮತ್ತೊಂದು 5 ನಿಮಿಷ ಚೆನ್ನಾಗಿ ಕುದಿಸಿ, ತುಪ್ಪ ಎಲ್ಲ ಹೀರ್ಕೊಂಡು ಅದು ಕುದೀತಾ ಬರುತ್ತೆ. ಮತ್ತು ಅದು ತುಪ್ಪ ಎಲ್ಲ ಹೀರ್ಕೊಂಡಿದ ನಂತರ ಇನ್ನೊಂದು ಸ್ಪೂನ್ ಹಾಕಿ ಮತ್ತೆ ಒಂದು 5 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಟೋಟಲಾಗಿ ನಾನು 3 ಸಲ 3 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ಇಷ್ಟೇ ತುಪ್ಪ ಬೇಕಾಗೋದು, ಜಾಸ್ತಿ ಏನೂ ತುಪ್ಪ ಬೇಕಾಗೋದಿಲ್ಲ. ತುಪ್ಪ ಏನಕ್ಕೆ ಹಾಕಬೇಕು ರಾಗಿ ಹಾಲ್ಬಾಯಿಗೆ ಅಂದರೆ ಒಳ್ಳೆ ಶೈನಿಂಗ್ ಬರುತ್ತೆ ರಾಗಿ haalbai, ಹಾಗಾಗಿ ತುಪ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ತುಪ್ಪ ಬೇಡ. ಇಲ್ಲಿ ನೋಡಿ 3 ಟೇಬಲ್ ಸ್ಪೂನು ಹಾಕಿದ್ದೀನಿ. ಮತ್ತು ಇದನ್ನು ಕೈಯಾಡಿಸ್ತಾನೇ ಇರಬೇಕು. ಟೋಟಲಾಗಿ ಒನ್ಸ್ ಅದು ರಾಗಿ haalbai ಏನು ಬೆಲ್ಲ ಎಲ್ಲ ಕರಗಿ ಈ ರೀತಿ ಗಂಜಿ ಹದಕ್ಕೆ ಬರುತ್ತೆ ನೋಡಿ, ಆವಾಗ ನೀವು ಬೇಕಾದ್ರೆ ಟೈಮ್ ಸೆಟ್ ಮಾಡ್ಕೊಬಿಡ್ಬೋದು. 40 ಮಿನಿಟ್ಸ್ ಅಥವಾ 45 ಮಿನಿಟ್ಸು ಕರೆಕ್ಟ್ ಹದದಲ್ಲಿ ಬರುತ್ತೆ. ಏನು ನಿಮ್ಗೆ ಆಗಿದೆಯಾ ಅಥವಾ ಇನ್ನೊಬ್ರನ್ನ ಕೇಳಿ ಇವಾಗ ತಟ್ಟೆಗೆ ಹಾಕ್ಲಾ ಅನ್ನೋದು ಬೇಕಾಗೋದಿಲ್ಲ. ಸೊ 45 ಮಿನಿಟ್ಸ್ಗೆ ಕರೆಕ್ಟಾಗಿ ಆಗುತ್ತೆ. ಸೊ ನೋಡಿ ಇವಾಗ ಒಂದು 40 ನಿಮಿಷ ಆಗಿದೆ. 40 ನಿಮಿಷಕ್ಕೆ ಈ ರೀತಿ ಸೌಟಿಂದ ರಾಗಿ ಹಾಲ್ಬಾಯಿನ ಹಾಕಿದ್ರೆ ಅದು ಒಳಗಡೆ ಹೋಗ್ತಾ ಇಲ್ಲ, ಲೇಯರ್ ಲೇಯರ್ ಮೇಲ್ಗಡೆ ಫಾರ್ಮ್ ಆಗ್ತಾ ಇದೆ. ಸೊ ನೋಡಿ ಇಲ್ಲಿ ಅದು ಬೀಳ್ತಾ ಇದೆ ನೋಡಿ ರಾಗಿ ಹಾಲ್ಬಾಯ್ದು, ಅದು ಏನಿದೆ ಅದು ಮೇಲ್ಮೇಲೆ ಗುಪ್ಪೆ ಗುಪ್ಪೆ ಥರ ಕೂರ್ತಾ ಇದೆ. ಸೊ ಈ ಹದ ಪರ್ಫೆಕ್ಟಾಗಿದೆ ಅಂತ. ಈ ಹದ ಗೊತ್ತಾಗಲಿಲ್ಲ ನಿಮಗೆ, ಏನು ಮಾಡಿದ್ರೂ ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಹೇಳದ್ನಲ್ಲ 45 ಮಿನಿಟ್ಸ್ ಟೈಮ್ ಸೆಟ್ ಮಾಡ್ಕೊಳ್ಳಿ ಅಂತ. ಸೊ ಆ ರೀತಿ ಮಾಡ್ಕೋಬೋದು. ಇವಾಗ ಇದನ್ನು ತಟ್ಟೆಗೆ ಹಾಕಿ ನಾನು ಒಂದು ಅರ್ಧ ಗಂಟೆ ಸೆಟ್ ಆಗಲಿಕ್ಕೆ ಬಿಟ್ಟಿದ್ದೆ. ಸೆಟ್ ಆದಮೇಲೆ ನೋಡಿ ತಟ್ಟೆನ ಹೀಗೆ ಉಲ್ಟಾ ಮಾಡ್ತಾಯಿದ್ರೆ ಹಾಗೇ ರಾಗಿ haalbai ಬರ್ತಾ ಇದೆ. ಇವಾಗ ಶಾರ್ಪಾಗಿರುವಂಥ ಚಾಕು ಸಹಾಯದಿಂದ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ಒಂದು 2-3 ಅವರ್ಸ್ ಆದರೂ ಬಿಡಬೇಕು ರಾಗಿ haalbai ಮಾಡಿದ್ಮೇಲೆ ಪರ್ಫೆಕ್ಟಾಗಿ ಅದು ಪೀಸಸ್ನ ಎತ್ತಬೇಕು ಅನ್ನೋದಾದರೆ. ಸ್ವಲ್ಪ ಬೆಚ್ಚಗಿತ್ತು ಅಂದ್ರೂ ನಿಮಗೆ ಕೆಳಗಡೆ ಎಲ್ಲ ಸ್ವಲ್ಪ ಗಂಜಿ ಗಂಜಿ ಥರ ಕೈಗೆ ಅಂಟ್ಕೊಬಿಡುತ್ತೆ. ಸೊ ಹಾಗಾಗಿ ಒಂದು 2-3 ಗಂಟೆಗಳ ಕಾಲ ಬಿಟ್ಟು ಆ ನಂತರ ಈ ರೀತಿ ಪೀಸಸ್ನ ಓಪನ್ ಮಾಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ ರಾಗಿ haalbai. ಬಳಕುತ್ತೆ, ಈ ರೀತಿ ಬಳಕಬೇಕು, ಆವಾಗಲೇ ಚಂದ ರಾಗಿ haalbai. ನಾನು ಸಣ್ಣ ಸಣ್ಣದಾಗಿ ಪೀಸಸ್ನ ಮಾಡಿದ್ದೀನಿ. ಬಾಯಿಗೆ ಹಾಕಿದ್ರೆ ಹಲ್ಲಿಗೆ ಸಿಗೋದಿಲ್ಲ, ಹಾಗೆ ಗಂಟ್ಲಿಗೆ ಹೋಗ್ಬಿಡುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ಇವಾಗಲೂ ಅಷ್ಟೇ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ. ಮಾಡಿದ ದಿನನೇ ಖಾಲಿ ಆಯಿತು ರಾಗಿ haalbai, ಅಷ್ಟೂ ಟೇಸ್ಟಾಗಿರುತ್ತೆ. ಆ್ಯಂಡ್ ಮಕ್ಕಳಿಗೆ ಈ ಥರ ಟ್ರೆಡಿಷ್ನಲ್ ಸ್ವೀಟ್ಸ್ ರೆಸಿಪಿನೆಲ್ಲ ಮಾಡಿ ಕೊಡ್ತಾ ಇರಬೇಕು ಆವಾಗವಾಗ, ಅವರೂ ಸಹ ಇಷ್ಟಪಡ್ತಾರೆ. ಹಿತೈಷು ಅಷ್ಟೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಮುಂಚೆ ಎಲ್ಲ ಮಾಡಿದ್ದೆ, ಆದರೆ ಅವಾಗ ಅಷ್ಟು ಸ್ವೀಟ್ಸ್ ಅವ್ನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ತಿಂದಿರಲಿಲ್ಲ. ಇವತ್ತು ಮನೆಯೆಲ್ಲ ಘಮ ಘಮ ಅಂತಿತ್ತಲ್ಲ, ಬಂದು ಒಂದು ಪೀಸ್ ಕೊಡು ಮಮ್ಮಿ ಅಂತ ಹೇಳಿ ಬಾಯಿಗೆ ಹಾಕಿಸ್ಕೊಂಡ, ತುಂಬ ಚೆನ್ನಾಗಿದೆ ಅಂತ ಅಂದ. ಸೊ ನೋಡಿ ಇಲ್ಲಿ ನಾನು ತಿಂತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬಳಕಿ ಹಾಗೇ ಗಂಟ್ಲಿಗೆ ಹೋಗ್ತಾ ಇದೆ. ಖಂಡಿತವಾಗ್ಲೂ ನೀವು ಸಹ ನೋಡಿ ಪರ್ಫೆಕ್ಟಾಗಿ ಮಾಡ್ತೀರಾ ರಾಗಿ ಹಾಲ್ಬಾಯಿನ.